ಸಂಜೆ 7 ಆಗಿದೆ, ಇನ್ನೂ ಕತ್ತಲಾಗಿಲ್ಲ, ಸ್ವಲ್ಪ ಬೆಳಕಿದೆ ಅಷ್ಟೇ. ನೋಡಿ, ಈಗ ನಾನು ಇವತ್ತು ಗಾರ್ಡನಲ್ಲಿ ವಾಟರ್ ಲಿಲ್ಲಿ ತಂದು ತೋರಿಸಿದ್ನಲ್ಲ, ಅದನ್ನು ರಿಪೋರ್ಟ್ ಮಾಡೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ. ಈಗ ತಾನೇ ಮನೆಗೆ ಬಂದೆ, ಹಾಗಾಗಿ ಈಗ ಇದನ್ನು ಶಿಫ್ಟ್ ಮಾಡ್ತೀನಿ. ನೋಡಿ, ಈ ಪಾಟ್ಗೆ ನಾನು ಇದನ್ನು ಹಾಕ್ತೀನಿ. ಈ ರೀತಿ ಅಗಲ ಆಗಿರುವಂಥ ಪಾಟು ಇದ್ದರೆ ತುಂಬ ಒಳ್ಳೆಯದು. ಇಲ್ಲಾಂದರೆ ನೀವು ದೊಡ್ಡದು ನರ್ಸರಿ ಪಾಟಲ್ಲಿ ಕೂಡ ಹಾಕ್ಕೋಬಹುದು. ನಾನು ಇದರಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ಮಣ್ಣೆಲ್ಲ ನಾನು ರೆಡಿ ಮಾಡಿ ಇಟ್ಟಿದ್ದೆ. ಇದನ್ನು ಈಗ ನಾನು ಇದಕ್ಕೆ ಶಿಫ್ಟ್ ಮಾಡ್ಕೊತೀನಿ. ಮಾಡಿಕೊಂಡು ಆಮೇಲೆ ಮತ್ತೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ನೋಡಿ, ಇದು ಮಣ್ಣು ಈ ರೀತಿಯಾಗಿರಬೇಕು, ಸ್ವಲ್ಪ ಸಾಫ್ಟಾಗಿರಬೇಕು. ಒಂದು 2 ದಿನ ನಾವು ಮಣ್ಣನ್ನು ಈ ರೀತಿ ನೀರಲ್ಲಿ ಹಾಕಿಟ್ರೆ ತುಂಬಾ ಮೆತ್ತಗಾಗುತ್ತೆ. ನೋಡಿ, ನಾನು ಈ ಒಂದು ಮಣ್ಣಿಗೆ ಸ್ವಲ್ಪ ವರ್ಮಿ ಕಂಪೋಸ್ಟು, ಆಮೇಲೆ ಜಿಡ್ಡು ಮಣ್ಣು ಇದರಲ್ಲಿ ಹಾಕಿದ್ದೀನಿ ನಾನು. ಬಿಟ್ಟರೆ ಬೇರೆ ಯಾವುದೇ ಥರ ಫರ್ಟಿಲೈಸರ್ ಮತ್ತೆ ನಾನು ಇದಕ್ಕೆ ಆ್ಯಡ್ ಮಾಡಿಲ್ಲ. ಹೆವಿಯಾಗಿರುವಂಥ ಫರ್ಟಿಲೈಸರ್ನ ಇದಕ್ಕೆ ಹಾಕಬಾರ್ದು ಸದ್ಯಕ್ಕೆ. ನಿಮ್ಮ ಹತ್ರ ಸಗಣಿ ಗೊಬ್ಬರ ಇದ್ದರೆ ನೀವು ಅದನ್ನು ಹಾಕ್ಕೊಳ್ಳಿ, ಅದಿಲ್ಲ ಅಂದರೆ ನೀವು ವರ್ಮಿ ಕಂಪೋಸ್ಟನ್ನು ಸೇರಿಸ್ಕೊಳ್ಳಿ. ಇದಿಷ್ಟು ಹಾಕಿ ನಾನು ಈ ಪಾಟನ್ನು ಕ್ಲೀನ್ ಮಾಡಿಕೊಂಡು ಇದರಲ್ಲಿ ನೀರು ತುಂಬಿಸಿ ನಿಮಗೆ ತೋರಿಸ್ತೀನಿ. ನೋಡಿ, ಇಲ್ಲಿ ಮಣ್ಣನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಪ್ಲೇನ್ ವಾಟ್ರ್ ಹಾಕಿದ್ದೀನಿ ನಾನು, ನಳದ ನೀರು. ಇದೇನೆಂದರೆ ನೀವು ಇದರಲ್ಲೇ ಮಣ್ಣು ಹಾಕಿ ರೆಡಿ ಮಾಡಿ ಇದಕ್ಕೆ ನೀರು ಹಾಕ್ಕೋಬೋದು. ಇಲ್ಲ ಅಂದರೆ ಈ ರೀತಿಯಾಗಿ ಬೇರೆ ಸಪ್ರೇಟ್ ಪಾಟ್ಗಳಲ್ಲಿ ನೀವು ಈ ಮಣ್ಣನ್ನು ರೆಡಿ ಮಾಡಿ ಇದಕ್ಕೆ ಹಾಕ್ಕೋಬೋದು. ಎರಡೂ ಥರ ಮಾಡೋಕ್ಕೆ ಬರುತ್ತೆ. ನಾನು ಇಲ್ಲಿ ಏನು ವಾಟರ್ ಲಿಲ್ಲಿ ಇಟ್ಟಿದ್ದೀನಲ್ಲ, ಇದರಲ್ಲೂ ಕೂಡ ಅಷ್ಟೇ. ಇದನ್ನು ನಾನು ಸಪ್ರೇಟಾಗೇ ಇಟ್ಟಿರೋದು. ಹಾಗೆ ಇದನ್ನು ಕೂಡ ನಾನು ಇದೇ ರೀತಿಯಾಗಿ ಇಡ್ತಾಯಿದ್ದೀನಿ. ಇದು ನೋಡಿ, ಒಂದು ಮೊಗ್ಗು ಕೂಡ ಇದೆ, ಬಟ್ ಇದು ಉದುರುತ್ತಾ ಇರುತ್ತಾ ಗೊತ್ತಿಲ್ಲ ನನಗೆ. ಬಿಸಿಲು ತುಂಬಾ ಇದೆ ಫ್ರೆಂಡ್ಸ್, ಆದರೂ ಕೂಡ 3-4 ದಿನದಲ್ಲಿ ಬಂದಿದೆ ಇದು. ನೋಡಿ, ಇದರ ರೂಟ್ಸ್ ತುಂಬಾ ಹೆಲ್ದಿಯಾಗಿ ಚೆನ್ನಾಗಿದೆ. ನಾನು ತುಂಬಾ ಖುಷಿಯಾಯಿತು ನನಗೆ.
ವಿತ್ ರೂಟ್ಸ್ ಅವರು ಕಳ್ಸೋಕ್ಕೆ ಹೇಳಿದ್ದೆ ನಾನು, ಕಳಿಸಿದ್ದಾರೆ. ಈಗ ಈ ಥರ ಒಂದು ಸಣ್ಣ ಹೋಲ್ ಥರ ಮಾಡಿಬಿಟ್ಟು ಇದರಲ್ಲಿ ಏನೂ ಡ್ಯಾಮೇಜ್ ಆಗದೇ ಇರೋ ಥರ ನಾನು ಈ ರೀತಿಯಾಗಿ ಇಡ್ತಾಯಿದ್ದೀನಿ ನೋಡಿ. ಇದಿಷ್ಟು ಭಾಗ ಒಳಗಡೆ ಇರಬೇಕು, ಈ ಭಾಗ ಮೇಲೆ ಇರಬೇಕು. ಪೂರ್ತಿಯಾಗಿ ಒಳಗಡೆ ಹಾಕಕ್ಕೆ ಹೋಗಬೇಡಿ, ಆದಷ್ಟು ಈ ರೀತಿಯಾಗಿರಲಿ. ಈಗ ಇದನ್ನು ನೀರಲ್ಲಿ ಹಾಕೋಣ. ಇದನ್ನು ನೀರಲ್ಲಿ ಹಾಗೆ ಅದರಲ್ಲಿ ಇಟ್ಟುಬಿಟ್ರೆ ಸಾಕು. ಒಂದು ಕೈಯಿಂದ ಆಗ್ತಿಲ್ಲ ನೋಡಿ. ಈಗ ನಾನು ಇದನ್ನು ಇದರಲ್ಲಿ ಶಿಫ್ಟ್ ಮಾಡಿದ್ದೀನಿ. ಇದು ಏನು ನೀರು ಗಲೀಜಾಗಿ ಕಾಣ್ತಾ ಇದೆಯಲ್ಲ, ಆಮೇಲೆ ಕ್ಲಿಯರಾಗಿ ಕಾಣುತ್ತೆ ಇದು. ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ಇದು ಕ್ಲಿಯರ್ ಆಗುತ್ತೆ. ಇದು ಎಲೆಗಳೇನು ಹಾಳಾಗಿತ್ತಲ್ಲ ಅದನ್ನೆಲ್ಲ ತೆಗ್ದಿದ್ದೀನಿ ನಾನು. ಇದು ಒಂದು ಲೀಫ್ ಬರ್ತಾ ಇದೆ, ಅದು ಬರುತ್ತೆ. ನೋಡೋಣ, ಇದು ಮೊಗ್ಗು ಹೂವಾಗಿ ಅರಳುತ್ತಾ ಇಲ್ವಾ ಗೊತ್ತಿಲ್ಲ ನನಗೆ, ನೋಡೋಣ. ನಾಳೆ ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ಇದೆಲ್ಲ ನೀರು ತಿಳಿಯಾಗ್ಬಿಡುತ್ತೆ. ಅವ್ರು ಕೊಟ್ಟಿರುವಂಥ ಇನ್ನಿಷ್ಟು ಗಿಡಗಳನ್ನು ನಾನು ರಿಪಾಟ್ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದರೆ ಈಗ ನೋಡಿ ಕತ್ತಲಾಗಿದೆ, ಅದನ್ನು ವಿಡಿಯೋ ಮಾಡೋಕ್ಕೆ ಹೋಗಲ್ಲ ನಾನೀಗ ಸದ್ಯಕ್ಕೆ. ಹಾಗೆ ನಾನು ರಿಪಾಟ್ ಮಾಡ್ಕೋತೀನಿ. ಈಗ ಆಗಲಿಲ್ಲ ಅಂದರೂ ಕೊನೆಗೆ ನಾಳೆಗೆ ಮಾಡ್ತೀನಿ. ನಾಳೆಗೆ ಮಾಡಿದ್ರೆ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ಇದು ಎಲ್ಲನೂ ಈ ರೀತಿಯಾಗಿ ತಿಳಿಯಾಗಿದೆ ನೀರು. ಗಿಡ ಕೂಡ ತುಂಬ ಚೆನ್ನಾಗಿ ಹೊಂದ್ಕೊಂಡಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಈ ರೀತಿಯಾಗಿ ಇದ್ದರೆ ತುಂಬಾ ಒಳ್ಳೆಯದು ಗಿಡ. ಆ ಮೊಗ್ಗು ಕೂಡ ತುಂಬ ಚೆನ್ನಾಗಿದೆ, ನೋಡೋಣ ಅದೇನಾಗುತ್ತೆ ಅಂತ. ಹಾಗೆ ಆ ಬಲ್ಬ್ಸ್ ಏನು ತೋರಿಸಿದ್ನಲ್ಲ ಚಿಕ್ಕದು, ಅದನ್ನು ಇದರಲ್ಲಿ ಹಾಕಿದ್ದೀನಿ. ನೋಡೋಣ ಇದು ಕೂಡ ಹೇಗೆ ಬರುತ್ತೆ ಅಂತ. ನೋಡಿ, ಇದು ಅಪರಾಜಿತ ಗಿಡ ನನ್ನ ಗಾರ್ಡನಲ್ಲಿ ಸಾಕಷ್ಟಿದೆ. ಅದರಲ್ಲಿ ಈ ರೀತಿಯಾಗಿ ಹೂ ಬಿಟ್ಟಿರುತ್ತೆ. ಹೂ ಬಿಟ್ಟು ಈ ರೀತಿಯಾಗಿ ಒಣಗೋಗಿರುತ್ತೆ. ಇಲ್ಲಿ ನೋಡಿ, ಇದು ಸಿಂಗಲ್ ಪೆಟಲಿಂದಿದು. ನೋಡಿ, ಇದು ಒಣಗೋಗಿದೆ. ಇದನ್ನು ನಾನೇನು ಮಾಡ್ತೀನಿ, ಎತ್ತಿಟ್ಕೊಂಡಿರ್ತೀನಿ ಯಾವಾಗಾದರೂ ಒಂದು ಸ್ವಲ್ಪ. ಇಲ್ಲ ಅಂದರೆ ಈ ರೀತಿಯಾಗಿ ಬೀಜ ಬರುತ್ತೆ. ಇಷ್ಟಾದಮೇಲೆ ಇಷ್ಟು ದೊಡ್ಡದಾಗಿ ಒಣಗೋಗುತ್ತೆ ಇದು. ಆ ಥರನಾದರೂ ಬಿಡ್ಬೋದು. ಇದರಿಂದ ಒಂದು ಟೀ ಮಾಡ್ತಾರೆ ಫ್ರೆಂಡ್ಸ್, ಅದನ್ನು ನಿಮಗೆ ತೋರಿಸ್ತೀನಿ ನಾನು. ಹೆಲ್ತ್ಗೆ ತುಂಬಾ ಒಳ್ಳೆಯದು.
ಈ ಗಿಡ ಏನಿದೆಯಲ್ಲ, ತುಂಬಾ ಒಳ್ಳೆಯದಿದು. ಇದ್ರ ಬೇರಿಂದ ಹಿಡಿದು ಎಲೆಗಳು, ಹೂವು, ಬೀಜ ಎಲ್ಲನೂ ಯೂಸ್ ಮಾಡ್ತಾರೆ ಆಯುರ್ವೇದಿಕ್ಕಲ್ಲಿ. ನೋಡಿ, ಈ ರೀತಿ ಡ್ರೈ ಆಗಿರೋದನ್ನು ಕೂಡ ನೀವು ಇಟ್ಕೊಂಡು ನೀವು ಮನೆಯಲ್ಲಿ ಟೀ ಎಲ್ಲ ಮಾಡಿಕೊಂಡು ಕುಡಿಬಹುದು. ಹೂವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಇದು ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇದ್ರದ್ದು ಒಂದು ಡ್ರಾಬ್ಯಾಕ್ ಏನಂದರೆ, ಇದು 12 ಗಂಟೆಗೆಲ್ಲ ಇದು ಬಾಡೋಗ್ಬಿಡುತ್ತೆ, ಅದೇ ಒಂದು ಬೇಜಾರು. ನೋಡಿ, ಇದು ಫ್ಲವರಿಂಗ್ ಕ್ಯಾಕ್ಟಸ್ಸು. ಇದನ್ನು ನಾನು ಇದರಲ್ಲಿ ಹಾಕಿದ್ದೀನಿ. ಇದರಲ್ಲಿ ಹಾಕಿ ಈಗ ನೀರು ಹಾಕಿದ್ದೀನಿ. ಇನ್ನೊಂದು 2 ದಿನ ನಾನು ನೀರು ಹಾಕಲ್ಲ ಅದಕ್ಕೆ. ಹಾಗೆ ಇದು ಕ್ರಿಸ್ಮಸ್ ಟ್ರೀ, ಇದರಲ್ಲಿ ಟ್ರಾನ್ಸ್ಫರ್ ಮಾಡಿದ್ದೀನಿ. ಇದು ಎರಡು ಕ್ಯಾಕ್ಟಸ್ ಜಾತಿಗೆ ಸೇರಿರುವಂಥದ್ದು. ಇದನ್ನು ಇಲ್ಲೇ ಬಾಲ್ಕನಿನಲ್ಲಿ ಇಡ್ತೀನಿ ಸದ್ಯಕ್ಕೆ ನಾನು, ಯಾಕಂದರೆ ಅದು ಈಗ ತಾನೇ ರಿಪೋರ್ಟ್ ಮಾಡಿದ್ದೀನಿ, ಅದಕ್ಕೋಸ್ಕರ. ಹಾಗೆ ಈ ಕೊಲೊಕೋಸಿಯದ್ದು ನಾನು, ಇದು ಎಲೆ ಉದುರೋಗುತ್ತೆ, ಇರಲ್ಲ, ಇದು ಹಾಳಾಗಿದೆ ನೋಡಿ. ಇದನ್ನು ಕಟ್ ಮಾಡಿ ತೆಗಿತೀನಿ. ಬಲ್ಬ್ಸನ್ನ ಇದರಲ್ಲೇ ಹಾಕಿದ್ದೀನಿ. ಅದು ಚಿಕ್ಕದಾಗ ನಿಮಗೆ ಮತ್ತೆ ನೆಕ್ಸ್ಟು ತೋರಿಸ್ತೀನಿ ನಾನು. ಹಾಗೆ ಇಲ್ಲಿ ನೋಡಿ, ಅಡೇನಿಯಂ ಗಿಡ ಪರವಾಗಿಲ್ಲ, ಚೆನ್ನಾಗಿದೆ ಸದ್ಯಕ್ಕಂತೂ. ಈ ಎಲೆಗಳು ತುಂಬ ಚಿಕ್ಕದಾಗಿತ್ತು, ಈಗ ಮತ್ತೆ 2 ಎಲೆಗಳ ಹುಟ್ಕೊಂಡಿದೆ. ಸ್ವಲ್ಪ ಖುಷಿ ಅನ್ನಿಸ್ತು. ನೋಡೋಣ, ಇದು ನಾನು ಹೇಳಿರುವಂಥ ಕಲರ್ ಹೌದಾ ಅಲ್ಲ ಗೊತ್ತಿಲ್ಲ. ಇನ್ನು ಇದನ್ನು ಬಿಸಿಲಿಗೆ ಇಡ್ತೀನಿ ನಾನು, ಸ್ವಲ್ಪ ಸ್ವಲ್ಪ ಬಿಸಿಲಿಗೆ ಇಡ್ತಾ ಮೇಲೆ ತಗೊಂಡೋಗಿ ಇಡ್ತೀನಿ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.